Hi friends, ಈ ವೆದರ್ಗೆ ಬಿಸಿ ಬಿಸಿಯಾಗಿ ಕ್ರಿಸ್ಪಿಯಾಗಿ ಏನಾದರೂ ತಿನ್ನಬೇಕಂತ ಅನಿಸುತ್ತಲ್ವಾ? ಸೊ ಹಾಗಾಗಿ ನಾನು ಕೂಡ ಯೋಚನೆ ಮಾಡ್ತಾಯಿದ್ದೆ ಏನು ಮಾಡೋದು ಅಂತ. ಮನೆಯಲ್ಲಿ ಸ್ವಲ್ಪ ಅಕ್ಕಿ ಹಸಿಟ್ಟಿತ್ತು. ಸೊ ತಟ್ ಅಂತ ನನ್ನ ತಲೆಗೆ ಹೊಳೆದಿದ್ದು ಅಂದರೆ ಚಕ್ಲಿ. ನಾನೀಗ ಚಕ್ಲಿಯನ್ನು ಪ್ರಿಪೇರ್ ಮಾಡಿದ್ದೀನಿ. ಬರೀ ಚಕ್ಲಿ ಅಷ್ಟೇ ಅಲ್ಲ, ಕೋಡುಬಳೆಯನ್ನು ಕೂಡ ನಾನಿಲ್ಲಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಈ ರೀತಿ ಸ್ನ್ಯಾಕ್ಸ್ನ ಮಾಡ್ಕೊಂಡು ತಿನ್ನೋದು ಅಂದರೆ ತುಂಬ ಒಂಥರ ಹೆಲ್ತಿಯಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ. ನಾನು ಆಲ್ರೆಡಿ ಎಣ್ಣೆ ಕಾದಿದೆ, ಚಕ್ಲಿ ಮತ್ತು ಕೋಡುಬಳೆಲ್ಲ ತೆಗೆದಿದ್ದೀನಿ. ತುಂಬ ಕ್ರಿಸ್ಪಿಯಾಗೇ ಬಂದಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಚಕ್ಲಿಯನ್ನು ನಾವು ಒಳ್ಳೆಗಲ್ಲೇ ಹಿಟ್ಟು ಹಾಕಿ ಚಕ್ಲಿನ ಇಲ್ಲಿ ಬಿಡ್ತಾ ಇದ್ದೀನಿ ಅಂತ ಹೇಳಿ. ನೀವಿಲ್ಲಿ ನೋಡ್ತಾ ಇರೋದು ಮರದ ಚಕ್ಲಿ ಒಳ್ಳು. ಇದು ತುಂಬ ಹಳೆಯದು, ನಮ್ಮಮ್ಮ ಅವರಮ್ಮ ಎಲ್ಲ ಉಪಯೋಗಿಸಿರೋಂಥದ್ದು. ನನಗೆ ಇದರಲ್ಲಿ ಚಕ್ಲಿನ ಹಾಕೋದು ಅಂತಂದರೆ ತುಂಬ ಇಷ್ಟ. ಇದು ತುಂಬ ದೊಡ್ಡದು ಮತ್ತು ಅದರಲ್ಲಿ ಒಂದು ಸಲ ಹಿಟ್ಟು ಹಾಕಿದ ನಂತರ ಒಂದು ಪ್ಲೇಟಷ್ಟು ನೀವು ದೊಡ್ಡ ಗಾತ್ರದಲ್ಲಿ ಚಕ್ಲಿನ ಇದರಲ್ಲಿ ಈ ಒಳ್ಳ ಉಪಯೋಗಿಸಿ ನೀವು ಹಾಕ್ಬೋದು.
ಸೂಕ್ತವಾಗಿ ಹಿಂಗೆ ಅನ್ಬೇಕು ನೀನು.
ಅಜ್ಜಿ ಥರ ಅಜ್ಜಿ ಅನ್ಸುತ್ತೆ ಅಂತ.
ಅದ್ರ ಮೇಲೆ ಒಂದು ಹಸಿರು ಇಟ್ಬಿಡು.